ಸತ್ತ ಮೇಲೆ ಮಲಗೋದು ಇದ್ದೇ ಇದೆ, ಎದ್ದಿದ್ದಾಗ ಏನನ್ನಾದರೂ ಸಾಧಿಸು ಎಂದಿದ್ದ ಶಂಕರ್ ನಾಗ್ ಅವರ ಜೀವನದಲ್ಲಿ ವಿಧಿ ಘೋರ ಆಟವನ್ನೇ ಆಡಿತ್ತು. ಸಮಯಕ್ಕೆ ಹೆಚ್ಚಿನ ಮಹತ್ವ ಕೊಡ್ತಿದ್ದ ಶ್ರಮಜೀವಿ ಶಂಕರ್ ನಾಗ್ ಅವರು ಎಂದೂ ಕಾಲಹರಣ ಮಾಡಿದವರೇ ಅಲ್ಲ. ನಾಳೆ ಮಾಡೋದನ್ನ ಇಂದೇ ಮಾಡು, ಇಂದು ಮಾಡೋದನ್ನ ಈಗಲೇ ಮಾಡು ಅನ್ನೋ ಗುಣ. ಅವರ ಸ್ಪೀಡನ್ನ ಮ್ಯಾಚ್ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವಾಗ್ತಿರ್ಲಿಲ್ಲ. ಹಾಗಾಗಿ ಸದಾ ಒಂದಲ್ಲ ಒಂದು ಕೆಲಸದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ತಿದ್ರು. ಆದರೆ ಅವರ ಸ್ಪೀಡ್ಗೆ ಬ್ರೇಕ್ ಹಾಕಿದ್ದು ಮಾತ್ರ ಆ ವಿಧಿ. ಅಂದು 1990 ಸೆಪ್ಟೆಂಬರ್ 30ರ ಬೆಳಗ್ಗೆ ಜೋಕುಮಾರ ಸ್ವಾಮಿ ಚಿತ್ರದ ಚಿತ್ರೀಕರಣಕ್ಕಾಗಿ ಧಾರವಾಡಕ್ಕೆ ಪತ್ನಿ ಅರುಂಧತಿ ನಾಗ್ ಮತ್ತು ಪುತ್ರಿ ಕಾವ್ಯ ಜೊತೆ ಕಾರ್ನಲ್ಲಿ ಹೋಗುವಾಗ ದಾವಣಗೆರೆ ಹೊರವಲಯದ ಅನಗೋಡು ಬಳಿ ಶಂಕರ್ನಾಗ್ ಅವರಿದ್ದ ಕಾರು ಭೀಕರ ಅಪಘಾತಕ್ಕೊಳಗಾಗಿ ಶಂಕರ್ನಾಗ್ ಮತ್ತು ಅವರ ಡ್ರೈವರ್ ಲಿಂಗಣ್ಣ ಇಬ್ಬರು ಕೊನೆ ಉಸಿರೆಳೆದ್ರು. ಲಿಂಗಣ್ಣ ಕಾರನ್ನ ಓಡಿಸ್ತಿದ್ರು. ಲಿಂಗಣ್ಣ ಪಕ್ಕದಲ್ಲಿ ಶಂಕರ್ನಾಗ್ ಅವರು ಕೂತಿದ್ರು. ಹಿಂಬದಿಯ ಸೀಟ್ನಲ್ಲಿ ಅರುಂಧತಿ ನಾಗ್ ಮತ್ತು ಅವರ ಮಗಳು ಕೂತಿದ್ರು. ಒಂದು ವಾರದಿಂದ ಕೆಟ್ಟು ನಿಂತಿದ್ದ ಟ್ರಕ್ಗೆ ಶಂಕರ್ನಾಗ್ ಅವರ ಕಾರು ಗುದ್ದಿತ್ತು ಅಂತ ಒಂದಷ್ಟು ಮಂದಿ ಹೇಳಿದ್ರೆ, ಇನ್ನು ಕೆಲವರು ಎದುರಿಗೆ ಬರ್ತಿದ್ದ ಲಾರಿಗೆ ಕಾರು ಗುದ್ದಿ ಅಪಘಾತ ಆಯಿತು ಅಂತ ಹೇಳ್ತಾರೆ. ಆದರೆ ಇಲ್ಲಿಯವರೆಗೂ ಯಾವ ರೀತಿ ಅಪಘಾತ ನಡೀತು ಅಂತ ಯಾರಿಗೂ ಗೊತ್ತಿಲ್ಲ. ನಿಮಗೆ ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ಹೇಳಲೇಬೇಕು. ಆಕ್ಸಿಡೆಂಟ್ ಆಗೋ ಹಿಂದಿನ ದಿನ ಅಂದರೆ ಸೆಪ್ಟೆಂಬರ್ 29ರಂದು ಏನಾಯಿತು ಅಂತ. ತಮ್ಮ ಅಂಬಾಸಿಡರ್ ಕಾರ್ನಲ್ಲಿ ಜೋಕುಮಾರ ಸ್ವಾಮಿ ಚಿತ್ರದ ಮುಹೂರ್ತಕ್ಕೆ ಡ್ರೈವರ್ ದಾಸ್ ಅವರ ಜೊತೆಗೆ ಹೋಗಬೇಕಿದ್ದ ಶಂಕರ್ ನಾಗ್ ಪ್ರೀಮಿಯರ್ 118 ಫಿಯೆಟ್ ಕಾರ್ನಲ್ಲಿ ಡ್ರೈವರ್ ಲಿಂಗಣ್ಣ ಜೊತೆ ಹೋಗಲು ಕಾರಣವೇನು ಅನ್ನುವುದರ ಬಗ್ಗೆ ಶಂಕರ್ ನಾಗ್ ಅವರ ಕಾರು ಚಾಲಕ ದಾಸ್ ಅವರೇ ನೀಡಿರುವ ಮಾಹಿತಿ ಇಲ್ಲಿದೆ. ಶಂಕರ್ ನಾಗ್ ಅವರ ಪತ್ನಿ ಅರುಂಧತಿ ನಾಗ್ ಮತ್ತು ಮಗಳು ಕಾವ್ಯ 29ರಂದು ಧಾರವಾಡದ ಲೋಕಪುರಕ್ಕೆ ತಮ್ಮ ಅಂಬಾಸಿಡರ್ ಕಾರ್ನಲ್ಲಿ ಹೋಗಲು ನಿರ್ಧರಿಸಿದ್ರು. ಬೆಳಿಗ್ಗೆ 8:30 9 ಗಂಟೆಗೆ ಹೋಗಲು ಲಗೇಜ್ ಪ್ಯಾಕ್ ಮಾಡಿ ಕಾರ್ನಲ್ಲಿ ಇರಿಸಿದ್ರು. ಡ್ರೈವರ್ ದಾಸ್ ಅವರು ಕೂಡ ರೆಡಿಯಾಗಿದ್ರು. ಆದರೆ ಅಷ್ಟರಲ್ಲೇ ಶಂಕರ್ ನಾಗ್ ಅವರಿಗೆ ಸಂಕೇತ್ ಸ್ಟುಡಿಯೋದಿಂದ ಕಾಲ್ ಬರುತ್ತೆ. ಹಾಗಾಗಿ ಅಲ್ಲಿ ಕೆಲಸ ಮುಗಿಸ್ಕೊಂಡು ನೇರವಾಗಿ ಅಲ್ಲಿಂದಲೇ ಲೋಕಪುರಕ್ಕೆ ಹೋಗೋಣ ಅಂತ ಸಂಕೇತ್ ಸ್ಟುಡಿಯೋ ಕಡೆ ಪ್ರಯಾಣ ಬೆಳೆಸಿದ್ರು. ಸಂಕೇತ್ ಸ್ಟುಡಿಯೋದಲ್ಲಿ ಹೊತ್ತು ಹೋಗಿದ್ದೇ ಗೊತ್ತಾಗ್ಲಿಲ್ಲ. ಶಂಕರ್ ನಾಗ್ ಅವರು ಯಾವುದೋ ಮೀಟಿಂಗ್ನಲ್ಲಿ ಬ್ಯುಸಿಯಾದ್ರು. ಟೈಮ್ 10, 10:30 ಆದರೂ ಶಂಕರ್ ನಾಗ್ ಅವರು ಬರಲೇ ಇಲ್ಲ. ಅರುಂಧತಿ ನಾಗ್ ಅವರಿಗೂ ಹೇಳಿದೆ, ಆದಷ್ಟು ಬೇಗ ಹೊರಡೋಣ, ಲೇಟ್ ಆದರೆ ಲೋಕಾಪುರ ತಲುಪೋದು ಕತ್ತಲಾಗಬಹುದು ಅಂತ. ನೂರಾರು ಕಿಲೋಮೀಟರ್ ದೂರ ಹೋಗಬೇಕಿರೋದ್ರಿಂದ ನನಗೆ ನಿಮ್ಮ ಕುಟುಂಬದ ಸೇಫ್ಟಿ ಮುಖ್ಯ ಎಂದಿದ್ರು ದಾಸ್. ಆಗ ಶಂಕರ್ ನಾಗ್ ಅವರಿಗೆ ನಾನು ಹೇಳ್ತೀನಿ ಅಂತ ಅರುಂಧತಿ ನಾಗ್ ಅವರು ಒಳ ನಡೆದ್ರಂತೆ. ಆದರೆ ಶಂಕರ್ ನಾಗ್ ಅವರು 12, 1 ಗಂಟೆ ಹತ್ತತ್ರ ಆದರೂ ಕೂಡ ಬರಲೇ ಇಲ್ಲ.
ಆಗ ದಾಸ್ ಅವರೇ ಮೀಟಿಂಗ್ ನಡೀತಾ ಇದ್ದ ರೂಮ್ಗೆ ಹೋದ್ರಂತೆ. ಅಲ್ಲಿ ಅನಂತ್ನಾಗ್ ಅವರು ಕೂಡ ಇದ್ರು. ಲೋಕಾಪುರಕ್ಕೆ ಹೋಗಬೇಕಾದಂತಹ ವಿಷಯದ ಬಗ್ಗೆ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ತಡವಾಗುತ್ತೆ ಅನ್ನೋ ಕಳವಳವನ್ನ ವ್ಯಕ್ತಪಡಿಸ್ತಾರೆ. ಆಗ ಅನಂತ್ನಾಗ್ ಶಂಕರ್ನಾಗ್ ಅವರಿಗೆ ಬೈದು, ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ಕೋ, ನಿನ್ಗ್ಯಾಕೆ ಇಷ್ಟು ಬೇಜವಾಬ್ದಾರಿ ಅಂದ್ರಂತೆ. ನಂತರವೇ ಪ್ಲಾನ್ ಚೇಂಜ್ ಆಯಿತು ನೋಡಿ. ಸುಮಾರು 4-5 ಗಂಟೆಗೆ ಅರುಂಧತಿ ನಾಗ್ ಅವರು ಬಂದು ಡ್ರೈವರ್ ದಾಸ್ ಅವರಿಗೆ ರಮೇಶ್ ಭಟ್, ಕಾಶಿ, ಪಿಂಟಿ ಅಂದರೆ ಅವರ ನಾದಿನಿಯನ್ನ ಸೇರಿ ಒಂದೈದು ಜನರನ್ನ ಶಂಕರ್ನಾಗ್ ಅಂಡ್ ಕುಟುಂಬ ಹೋಗಬೇಕಿದ್ದ ಅಂಬಾಸಿಡರ್ ಕಾರ್ನಲ್ಲಿ ಲೋಕಾಪುರಕ್ಕೆ ಕರೆದುಕೊಂಡು ಹೋಗ್ತಾರೆ ಮತ್ತು ಸುರಕ್ಷಿತವಾಗಿ ಎಲ್ಲರೂ ಲೋಕಾಪುರ ಸೇರ್ಕೊಳ್ತಾರೆ. ಇತ್ತ ಶಂಕರ್ನಾಗ್ ತಮ್ಮ ಮೀಟಿಂಗ್ ಅನ್ನ ಮುಗಿಸ್ಕೊಂಡು ಪತ್ನಿ ಮಗಳ ಜೊತೆಗೆ ಪ್ರೀಮಿಯರ್ 118 ಫಿಯೇಟ್ ಕಾರ್ನಲ್ಲಿ ಡ್ರೈವರ್ ಲಿಂಗಣ್ಣ ಜೊತೆ ಲೋಕಾಪುರಕ್ಕೆ ತೆರಳುತ್ತಾರೆ. ಈ ಪಯಣವೇ ಅವರ ಕೊನೆಯ ಪಯಣವಾಗಲಿದೆ ಎಂಬ ಕಲ್ಪನೆಯು ಯಾರಿಗೂ ಇರಲಿಲ್ಲ. ಧಾರವಾಡದ ಅನಗೋಡು ಬಳಿ ಬೆಳಿಗ್ಗೆ 5, 5:30 ಸುಮಾರಿಗೆ ಭೀಕರ ಅಪಘಾತ ನಡೆದೇ ಹೋಗುತ್ತೆ. ಭಾರೀ ಶಬ್ದಕ್ಕೆ ಒಂದಷ್ಟು ಮಂದಿ ಸ್ಥಳೀಯರು ಓಡೋಡಿ ಬರ್ತಾರೆ. ಆದರೆ ಅವರ್ಯಾರಿಗೂ ಶಂಕರ್ನಾಗ್ ಅವರ ಕುಟುಂಬ ಅನ್ನೋದೇ ಗೊತ್ತಾಗ್ಲಿಲ್ಲ. ಗಂಭೀರವಾಗಿ ಗಾಯಗೊಂಡಿದ್ದ ಅರುಂಧತಿ ನಾಗ್ ಅವರು ಶಂಕರ್ ಶಂಕರ್ ಅಂತ ಕೂಗ್ತಾರೆ. ಅಲ್ಲಿದ್ದವರಿಗೆ ಶಂಕರ್ ನಾಗ್ ಅವರು ಅಂತ ಹೇಳಿದಾಗ ಒಂದು ಕ್ಷಣ ಎಲ್ಲರೂ ದಿಗ್ಭ್ರಮೆಗೊಳಗಾಗ್ತಾರೆ. ಅಪಘಾತದ ಭೀಕರತೆಗೆ ಕಾರು ಸಂಪೂರ್ಣ ನಜ್ಜುಗುಜ್ಜಾಗಿ ಯಾರೂ ಊಹಿಸದ ರೀತಿ ಶಂಕರ್ ನಾಗ್ ಅವರ ಶವ ಸಿಕ್ಕಿತ್ತು. ಶಂಕರ್ ನಾಗ್ ಅವರ ಅಗಲಿಕೆಯ ಸುದ್ದಿ ಕೇಳಿ ಇಡೀ ಕರುನಾಡು ದಂಗಾಗಿತ್ತು. ಅವರ ಪತ್ನಿ ಮತ್ತು ಮಗಳಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಲಾಯಿತು. ಲಿಂಗಣ್ಣ ನಿದ್ರೆ ಮಂಪರ್ನಲ್ಲಿ ಇದ್ದಿದ್ದು ಅಪಘಾತಕ್ಕೆ ಕಾರಣವಾಯಿತು ಎಂಬ ಮಾಹಿತಿ ಇದೆ. ಇನ್ನು ಜೋಕುಮಾರಸ್ವಾಮಿ ಚಿತ್ರತಂಡಕ್ಕೆ ಬೆಳಿಗ್ಗೆ 7:30ರ ಸುಮಾರಿಗೆ ಶಂಕರ್ನಾಗ್ ಅವರ ಕಾರು ಅಪಘಾತಕ್ಕೀಡಾಗಿದೆ, ಶಂಕರ್ನಾಗ್ ಅವರು ಸ್ಪಾಟ್ ಡೆತ್ ಆಗಿದ್ದಾರೆ ಅನ್ನುವುದು ಗೊತ್ತಾಯಿತು ಅಂತ ಡ್ರೈವರ್ ದಾಸ್ ಹೇಳ್ಕೊಂಡಿದ್ದಾರೆ. ಅವರ ಮೃತದೇಹವನ್ನ ಅಲ್ಲಿಂದ ಬೆಂಗಳೂರಿನ ವಿಲ್ಸನ್ ಗಾರ್ಡನ್ಗೆ ತೆಗೆದುಕೊಂಡು ಬರ್ತಾರೆ. ಇಲ್ಲಿಯೇ ಅಂತಿಮ ಪ್ರಕ್ರಿಯೆಗಳನ್ನು ನಡೆಸಿ ಅಂತ್ಯಕ್ರಿಯೆ ಕೂಡ ಮಾಡಲಾಯಿತು. ಒಂದು ವೇಳೆ ಅವತ್ತು ಶಂಕರ್ನಾಗ್ ಅವರು ದಾಸ್ ಅವರ ಜೊತೆಗೆ ಅಂಬಾಸಿಡರ್ ಕಾರ್ನಲ್ಲಿ ಲೋಕಾಪುರಕ್ಕೆ ಹೋಗಿದ್ದಿದ್ರೆ ಇವತ್ತು ಶಂಕರ್ನಾಗ್ ನಮ್ಮ ಜೊತೆ ಇರ್ತಿದ್ರು ಅನ್ನೋದು ಅನೇಕರ ಅಭಿಪ್ರಾಯ. ಆದರೆ ವಿಧಿ ಲಿಖಿತ, ಆಯಸ್ಸು ಇದ್ದಷ್ಟೇ ಈ ಭೂಮಿ ಮೇಲೆ ವಾಸ. ಅದಕ್ಕೆ ಹೇಳೋದು ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ ಅಂತ. ಕೇವಲ 35 ವರ್ಷಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಆಲದ ಮರದಂತೆ ಬೆಳೆದ ಶಂಕರ್ನಾಗ್ ಅವರ ಅಗಲಿಕೆ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಹೊಡೆತವನ್ನೇ ನೀಡಿತು. ಇಂದಿಗೂ ಅವರ ಅಗಲಿಕೆಯನ್ನು ಅರಗಿಸಿಕೊಳ್ಳಲಾಗುತ್ತಿಲ್ಲ. ಮತ್ತೊಮ್ಮೆ ಕರುನಾಡಿನಲ್ಲಿ ಹುಟ್ಟಿ ಬನ್ನಿ ಶಂಕರಣ್ಣ ಅನ್ನೋದು ಎಲ್ಲರ ಪ್ರಾರ್ಥನೆ.